ಎಲ್ಲರಿಗೂ ನಮಸ್ಕಾರ. ನಾವು ಇಂದು ನಿಮ್ಮ ಮುಂದೆ ಎಚ್ಚೆತ್ತ ಕಂಡ ನಾಟಕವನ್ನು ಪ್ರದರ್ಶಿಸುತ್ತಿದ್ದೇವೆ. ಇದು ಕೇವಲ ನಾಟಕವಲ್ಲ ಮತ್ತು ಮನರಂಜನೆಗಾಗಿಯೂ ಮಾತ್ರವಲ್ಲ. ಇದು ನಮ್ಮ ಪ್ರಕೃತಿ ಮತ್ತು ನಮ್ಮ ಭವಿಷ್ಯದ ಜೀವನದ ಚಿಂತನೆಯಾಗಿದೆ. ಒಂದು ಕಾಲದಲ್ಲಿ ಭೂಮಿ ಒಂದು ಕವನವಾಗಿತ್ತು. ಗಾಳಿ ಅದನ್ನು ಬರೆಯುತ್ತಿತ್ತು, ನದಿ ಅದನ್ನು ಹಾಡುತ್ತಿತ್ತು ಮತ್ತು ಸೂರ್ಯನು ಅದನ್ನು ಚಿತ್ರಿಸುತ್ತಿತ್ತು. ಮರ ಎತ್ತರವಾಗಿ ಬೆಳೆದು ನಿಂತಿತ್ತು, ನದಿ ಮೃದುವಾಗಿ ಹರಿಯುತ್ತಿತ್ತು ಮತ್ತು ಗಾಳಿ ನಲಿವಿನಿಂದ ಆಟವಾಡುತ್ತಿತ್ತು. ಆದರೆ ಪ್ರತಿಯೊಂದು ಕಥೆಯಂತೆ ಇಲ್ಲಿ ಕೂಡ ತಿರುವು ಬಂತು.
ಸೂರ್ಯನ ಪ್ರೀತಿಸು, ಮಣ್ಣನ್ನು ಪ್ರೀತಿಸು, ಪ್ರೀತಿಸು ಆಗಸ ಮಳೆಗಳನ್ನು, ಪ್ರೀತಿಸು ಆಗಸ ಮಳೆಗಳನ್ನು. ಸೂರ್ಯನ ಪ್ರೀತಿಸು, ಮಣ್ಣನ್ನು ಪ್ರೀತಿಸು, ಪ್ರೀತಿಸು ಆಗಸ ಮಳೆಗಳನ್ನು, ಪ್ರೀತಿಸು ಆಗಸ ಮಳೆಗಳನ್ನು.
ನನ್ನ ಎಲೆಗಳು ಅದರ ಹಸಿರನ್ನು ಕಳೆದುಕೊಳ್ಳುತ್ತಿವೆ. ನನ್ನ ಬೇರುಗಳು ಬಾಯಾರಿವೆ. ಏನೋ ತಪ್ಪಾಗುತ್ತಿದೆ.
ನಾನು ಹಿಂದೆ ಮೀನು, ಎಲೆ, ತಾಜಾತನವನ್ನು ಹರಿಸುತ್ತಿದ್ದೆ. ಆದರೆ ಈಗ ಪ್ಲಾಸ್ಟಿಕ್, ಎಣ್ಣೆ, ಕೊಳಕನ್ನು ದುಃಖದಿಂದ ಹೊತ್ತೊಯ್ಯುತ್ತಿದ್ದೇನೆ.
ನಾನು ಮೊದಲು ಚಿಟ್ಟೆಯ ಜೊತೆ ಆಟಾಡುತ್ತಿದ್ದೆ, ಆದ್ರೆ ಈಗ ಹೊಗೆಗಳಿಂದ ಕುಗ್ಗುತ್ತಿದ್ದೇನೆ.
ನಾನು ಬೆಳಕನ್ನು ನೀಡುತ್ತೇನೆ, ಆದರೆ ಈಗ ಹೊಗೆಗಳಿಂದ ಮುಚ್ಚಿಕೊಂಡಿದ್ದೇನೆ.
ಭೂಮಿ ಮಾತನಾಡುತ್ತಿತ್ತು ನಿಶಬ್ದದಲ್ಲಿ, ಯಾರಾದರೂ ಕೇಳುತ್ತಾರೆ ಎಂಬ ನಿರೀಕ್ಷೆಯಲ್ಲಿ.
ಈ ಜಾಗ ನೋಡಿ, ಎಷ್ಟು ಶಾಂತ, ಎಷ್ಟು ಜೀವಂತ, ಇದು ಮಾಯಾಜಾಲದಂತಿದೆ.
ಮಾಯೆ ಇಲ್ಲ, ನನಗೆ ಈ ಅವಕಾಶಗಳು ಕಾಣುತ್ತಿದೆ. ಮರದಿಂದ ಪೀಠೋಪಕರಣಗಳು, ನದಿಯಿಂದ ಕಾರ್ಖಾನೆಗಳ ನೀರು, ಈ ಜಾಗದಿಂದ ರಸ್ತೆ, ಇಲ್ಲಿ ದೊಡ್ಡ ನಗರವನ್ನೇ ಸೃಷ್ಟಿಸಬಹುದು.
ನೀವು ಲಾಭವನ್ನು ಮಾತ್ರ ನೋಡುತ್ತೀರಿ, ನೋವನ್ನು ಅಲ್ಲ.
ನನ್ನ ಸಹನೆಗೂ ಒಂದು ಮಿತಿ ಇದೆ. ದಾಟಬೇಡಿ, ಇಲ್ಲವಾದರೆ ನಾನು ಮಾಯವಾಗುತ್ತೇನೆ.
ನಾನು ಬೆಂಕಿ ಬಿರುಗಾಳಿಯಾಗುತ್ತೇನೆ.
ನೀವು ನನ್ನ ಬೆಳಕನ್ನು ಬಳಸುತ್ತೀರಿ, ಶಕ್ತಿ ಬಳಸುತ್ತೀರಿ, ಅದರ ಬದಲು ಏನು ಕೊಡುತ್ತೀರಿ? ನಾವು ತೆಗೆದುಕೊಳ್ಳುವ ಮುನ್ನ ಯೋಚಿಸಬೇಕು.
ಕಾಲವೇ ಹಣ, ಪ್ರಕೃತಿ ಹೊಂದಿಕೊಳ್ಳುತ್ತದೆ ಬಿಡು ಬ್ರೋ.
ಕಟ್ಟಡಗಳು ನಿರ್ಮಾಣವಾದವು. ಮರಗಳು ಕಡಿಯಲ್ಪಟ್ಟವು.
ಪ್ಲಾಸ್ಟಿಕ್ ಹರಡಿತು. ಆದರೆ ಪ್ರತಿಯೊಂದು ಕ್ರಿಯೆಗೆ ಪ್ರಕೃತಿಯ ಪ್ರತಿಕ್ರಿಯೆ ಬಂತು.
ನಾನು ಪ್ರತಿದಿನ ಕೊಂಬೆಗಳನ್ನು ಕಳೆದುಕೊಳ್ಳುತ್ತೇನೆ. ನಾನು ಬಿದ್ದರೆ ನಿಮಗೆ ಉಸಿರೆಲ್ಲಿ?
ನನ್ನ ಒಡಲು ಬರಿದಾಗುತ್ತಿದೆ. ನನ್ನ ಹಾಡು ನಿಶಬ್ದವಾಗಿದೆ.
ಈಗ ನಾನು ಬೆಂಕಿ ಬಿರುಗಾಳಿಯಾಗುತ್ತೇನೆ.
ನೀವು ನನ್ನ ಬೆಳಕನ್ನು ಸೆರೆಹಿಡಿಯುತ್ತೀರಿ. ಅದನ್ನೇ ಇತ್ತೀಚೆಗೆ ಹವಾಮಾನ ಬದಲಾವಣೆ ಎನ್ನುತ್ತೀರಿ. ಇಷ್ಟು ವಿನಾಶನವೇ ನಮಗಿರಲಿಲ್ಲ.
ಇದು ನಮ್ಮ ಅಭಿವೃದ್ಧಿಯ ಹಾದಿ ಎಂದುಕೊಂಡಿದ್ದೆವು, ಆದರೆ ಇದು ನಮ್ಮ ಅವನತಿಯ ಹಾದಿಯಾಗಿದೆ.
ಯಂತ್ರಗಳ ಗದ್ದಲ ಮತ್ತು ಬಿದ್ದ ಎಲೆಗಳ ನಡುವೆ ಒಂದು ಮೃದು ಧ್ವನಿ ಕೇಳಿಸಿತು. ಒಂದು ಮಗು, ವಯಸ್ಸಿನಲ್ಲಿ ಚಿಕ್ಕದಾಗಿದ್ದರೂ ಭರವಸೆಯಲ್ಲಿ ದೊಡ್ಡದು.
ನಮ್ಮ ಬಗ್ಗೆ ಯಾರು ಯೋಚಿಸುತ್ತಾರೆ? ನಾವು ಯಾವ ಭೂಮಿಯಲ್ಲಿ ಬೆಳೆಯುತ್ತೇವೆ? ಹೊಗೆ ಮತ್ತು ನಿಶಬ್ದದ ಜಗತ್ತಲ್ಲೇ ನಾವು ಮಕ್ಕಳು, ಮುಂದಿನ ಪ್ರಜೆಗಳು, ನಮಗೊಂದಿಷ್ಟು ಉಳಿಸಿ. ನಾವು ಮಕ್ಕಳು, ಮುಂದಿನ ಪ್ರಜೆಗಳು, ನಮಗೊಂದಿಷ್ಟು ಉಳಿಸಿ. ನಿರ್ಮಲ ಗಾಳಿ, ನೀರು, ಬೆಳಕು, ನಿರ್ಮಲ ಗಾಳಿ, ನೀರು, ಬೆಳಕು, ಇಷ್ಟಾದರೂ ನಮಗುಳಿಸಿ. ನೀವು ಬದಲಾಗಿ, ಕಾಳಜಿ ವಹಿಸಿ, ಮರಗಳನ್ನು ನೆಡಿ, ಪ್ಲಾಸ್ಟಿಕ್ ಕಡಿಮೆ ಮಾಡಿ, ಅನಾವಶ್ಯಕ ವಾಹನ ಉಪಯೋಗವನ್ನು ಕಡಿಮೆ ಮಾಡಿ. ಇನ್ನೂ ತಡವಾಗಿಲ್ಲ, ಎಚ್ಚೆತ್ತುಕೊಳ್ಳಿ.
ಒಂದು ಬೀಜವು ಮೊಳಕೆಯಾದರೂ ಸಾಕು.
ಪ್ರತಿಯೊಂದು ಶುದ್ಧ ಹನಿಯು ಅಮೂಲ್ಯವಾದದ್ದು.
ಒಂದು ಶುದ್ಧ ಉಸಿರು ಇಡೀ ಆಕಾಶವನ್ನೇ ಬದಲಾಯಿಸ್ಬಿಡ್ಬೋದು.
ನನ್ನ ಬೆಳಕನ್ನು ಬಳಸಿ, ಆದರೆ ಮೃದುವಾಗಿ, ಗಾಳಿಗೆ ಚಿಕಿತ್ಸೆ ನೀಡಲು. ನಾವು ಪ್ರಕೃತಿಯೊಂದಿಗೆ ಬದುಕಬೇಕು, ನಮ್ಮ ಸ್ವಾರ್ಥಕ್ಕಾಗಿ ಪ್ರಕೃತಿ ಅಲ್ಲ.
ನಮ್ಮ ಸ್ವಾರ್ಥದಿಂದ ಪ್ರಕೃತಿಯು ನಾಶವಾಗಿದೆ. ಇನ್ನಾದರೂ ಅದನ್ನು ಉಳಿಸಿ ಅದರೊಂದಿಗೆ ಬಾಳೋಣ.
ಇದರೊಂದಿಗೆ ನಾವು ಅರ್ಥ ಮಾಡಿಕೊಳ್ಳಬೇಕಾದುದೇನೆಂದರೆ, ನಮ್ಮ ಪಾಲಿಗೆ ಭೂಮಿ ಹಾಳಾಗುತ್ತಿದೆ ಹೊರತು ಅದರ ಪಾಲಿಗಲ್ಲ. ಪ್ರಕೃತಿ ನಮ್ಮ ಬದುಕಿನ ಒಂದು ಭಾಗವಲ್ಲ, ನಾವು ಪ್ರಕೃತಿಯ ಒಂದು ಭಾಗ.
ನಮಗೆ ಇಂಗಾಲ ನಿಮಗೆ ತಂಗಾಳಿ ಎನ್ನುವ ಓ ಮರವೇ, ಹಸುರಿನ ಚಾಮರವೇ. ನಮಗೆ ಇಂಗಾಲ ನಿಮಗೆ ತಂಗಾಳಿ ಎನ್ನುವ ಓ ಮರವೇ, ಹಸುರಿನ ಚಾಮರವೇ. ಹರಿದರೆ ದವಸ ಬಿದ್ದರೆ ಬೆಳಕು ನೀಡುವ ಓ ನದಿಯೇ, ಚೈತನ್ಯದ ನಿಧಿಯೇ, ವಂದನೆ ನಿಮಗೆ, ನೀವೇ ಮಾದರಿ ನಮಗೆ. ವಂದನೆ ನಿಮಗೆ, ನೀವೇ ಮಾದರಿ ನಮಗೆ. ಸಕಲ ಜೀವರಾಶಿಗಳಿಗೆ ಆಶ್ರಯದಾತವಾದ ಈ ಪ್ರಕೃತಿಯನ್ನು ಸಂರಕ್ಷಿಸಲು ಪಣ ತೊಡೋಣ, ಅದರೊಂದಿಗೆ ಸಾಮರಸ್ಯದಿಂದ ಬದುಕೋಣ.
ಕತೆ, ಸಂಭಾಷಣೆ, ನಿರ್ದೇಶನ, ನಿರೂಪಣೆ ನುಶಾಂತ್ ಸೂರ್ಯ, ಹೊಸಕೋಟೆ.
ಮರದ ಪಾತ್ರದಲ್ಲಿ ಶಶಾಂಕ್ ಹೊಸಕೋಟೆ.
ಸೂರ್ಯನ ಪಾತ್ರದಲ್ಲಿ ಸುದೀಪ ಹೊಸಕೋಟೆ.
ನದಿಯ ಪಾತ್ರದಲ್ಲಿ ಹರ್ಷಿತಾ ಹೊಸಕೋಟೆ.
ಗಾಳಿ ಪಾತ್ರದಲ್ಲಿ ಮಯೂರ ಹೊಸಕೋಟೆ.
ಮಗು ಪಾತ್ರದಲ್ಲಿ ಲಾಲಿತ್ಯ ಹೊಸಕೋಟೆ.
ರಾಮಣ್ಣ ಪಾತ್ರದಲ್ಲಿ ಲವಣಿಕೆ ಹೊಸಕೋಟೆ.
ರಾಬರ್ಟ್ ಪಾತ್ರದಲ್ಲಿ ಮಣಿಕಂಠ ಹೊಸಕೋಟೆ.
ಹಿನ್ನೆಲೆ ಸಂಗೀತ ಮನೋಜ್ ಹೊಸಕೋಟೆ. Side actor Ayush Kumar.
ಧನ್ಯವಾದಗಳು.
ಹಾಗೆ ನಿಂತ್ಕೊಳ್ಳಿ, ಹಾಗೆ ನಿಂತ್ಕೊಳ್ಳಿ. ಬಹಳ ಸೊಗದಾಗಿ ಪ್ರಕೃತಿಯ ಕಾಳಜಿ ನಮ್ಮೆಲ್ಲರೂ ಎಲ್ಲೂ ಇರಬೇಕು ಅಂತ ಹೇಳಿ ಪ್ರಕೃತಿ ಬಗ್ಗೆ ನಮಗೆ ಅರಿವನ್ನು ಮೂಡಿಸಿದಂಥ ಸುಶಾಂತ್ ಸೂರ್ಯ ತಂಡಕ್ಕೆ ಅಭಿನಂದನೆಗಳ ಚಪ್ಪಾಳೆ ಬರಲಿ. ಇವರನ್ನೆಲ್ಲರನ್ನು ತಯಾರು ಮಾಡಿದಂಥವರು ವನಿತಾ ಮೇಡಮ್ ಅವರು ದಯಮಾಡಿ ವೇದಿಕೆ ಮೇಲೆ ಬಂದು ಸ್ಮರಣಿಕೆಯನ್ನು ಸ್ವೀಕರಿಸಬೇಕು ಅಂತೇಳಿ ಅವರಲ್ಲಿ ವಿನಂತಿಸ್ಕೊಳ್ತಾ ಇದ್ದೇನೆ. ವನಿತಾ ಅವರು ವೇದಿಕೆ ಮೇಲೆ ಬರಬೇಕು. ಪ್ರಕೃತಿಯನ್ನು ನಾವು ಸಂರಕ್ಷಣೆ ಮಾಡಬೇಕು. ಪ್ರಕೃತಿ ನಾವು ಸಂರಕ್ಷಣೆ ಮಾಡಲಿಲ್ಲ ಅಂದರೆ ಪ್ರಕೃತಿ ನಮಗೆ ಬುದ್ಧಿಯನ್ನು ಕಲಿಸುತ್ತೆ ಅಂತ ಹೇಳಿ ಆ ಪ್ರಕೃತಿಯನ್ನು ಕುರಿತು ನಮ್ಮೆಲ್ಲರಲ್ಲೂ ಅರಿವು ಮೂಡಿಸಿದಂಥ ಸುಶಾಂತ್ ಸೂರ್ಯ ತಂಡ ಹೊಸಕೋಟೆ, ಇವರೆಲ್ಲರೂ ಸಹ ವಿದ್ಯಾರ್ಥಿಗಳು ತಮ್ಮ ಈ ಒಂದು ಅಭಿನಯದ ಮೂಲಕ ಪರಿಸರದ ಕಾಳಜಿಯನ್ನು ನಮ್ಮಲ್ಲಿ ಮೂಡಿಸಿದ್ದಾರೆ. ಹಾಗಾಗಿ ಮತ್ತೊಮ್ಮೆ ಜೋರಾದ ಚಪ್ಪಾಳೆಯೊಂದಿಗೆ ಅವರನ್ನು ಅಭಿನಂದಿಸ್ತಾ ಇದ್ದೀನಿ.
ಧನ್ಯವಾದಗಳು. ಈಗ.